ವರಂಗ ಗ್ರಾಮ ಪಂಚಾಯತ್ ವ್ಯಾಪ್ತಿಯ ಕುರ್ಪಾಡಿ ಖಜಾನೆ ಮುನಿಯಾಲು ರಸ್ತೆ ಒಂದು ಪಾಯಿಂಟ್ ಇಪ್ಪತ್ತು ಕಿಲೋಮೀಟರ್ ಎರಡೂವರೆ ಕೋಟಿ ವೆಚ್ಚದಲ್ಲಿ ಈಗಾಗಲೇ ಲೋಕೋಪಯೋಗಿ ಇಲಾಖೆ ಮುಖಾಂತರ ಅದು ಅಭಿವೃದ್ಧಿ ಮಾಡಲಿಕ್ಕೆ ಈಗಾಗಲೇ ಅನುದಾನ ಬಿಡುಗಡೆ ಆಗಿದೆ. ಈ ಬಿಡುಗಡೆಯಾದ ಅನುದಾನ ಉಡುಪಿ ಜಿಲ್ಲೆ ಕುಂದಾಪುರ ತಾಲೂಕು ಮೊಳಹಳ್ಳಿ ಗ್ರಾಮದ ಪ್ರಶಾಂತ್ ಅಂತ ಹೇಳುವಂಥ ಪಿ ಡಬ್ಲ್ಯೂ ಗುತ್ತಿದಾರರಿಗೆ ಅವರಿಗೆ ಈ ಟೆಂಡರ್ ಕಾಮಗಾರಿಗಳು ಆಗಿದೆ. ಈ ಟೆಂಡರ್ ಕಾಮಗಾರಿ ಆಗಿ ಅದಕ್ಕೆ ಇಲಾಖೆಯ ಮುಖಾಂತರ ಬೇಕಾಗಿರುವಂತಹ ಕರಾರು ಪತ್ರವನ್ನು ಮಾಡಿಕೊಂಡು ಅವರು ಕಾಮಗಾರಿಯನ್ನು, ಈ ರಸ್ತೆ ಕಾಮಗಾರಿಯನ್ನ ಅಭಿವೃದ್ಧಿಯನ್ನ ತೆಗೆದುಕೊಳ್ತಾರೆ. ಈ ರಸ್ತೆ ಕಾಮಗಾರಿ ಒಂದು ಒಂದು ಬದಿಯಿಂದ ರಸ್ತೆ ಕಾಮಗಾರಿ ಪ್ರಾರಂಭ ಮಾಡಬೇಕಿದ್ರೆ ಇನ್ನೊಂದು ಬದಿಯಿಂದ ಏಕಾಏಕಿಯಾಗಿ ಇನ್ನೊಂದು ಯಾರೋ ಗುತ್ತಿಗೆದಾರ ಬಂದು ಕಾಮಗಾರಿಯನ್ನ ಪ್ರಾರಂಭ ಮಾಡ್ತಾರೆ. ಈ ಕಾಮಗಾರಿ ಪ್ರಾರಂಭ ಆದ ಕೂಡಲೇ ಮೊದಲನೇ ಗುತ್ತಿಗೆದಾರನಿಗೆ ಇದರ ವಿಚಾರ ಗೊತ್ತಿರುವುದಿಲ್ಲ. ಸ್ಥಳೀಯರು ಕೂಡ ಕೇಳಿದಾಗ ಯಾರು ಅಂತ ಗೊತ್ತಾಗುವುದಿಲ್ಲ. ಸ್ಥಳೀಯರೆಲ್ಲ ದೂರನ್ನ ಇಲಾಖೆಗೆ, ಮಾನ್ಯ ಶಾಸಕರಿಗೆ ಕೊಟ್ಟಾಗ ಇಲಾಖೆಯವರು ವಿಚಾರಿಸಿದಾಗ ಅದು ಈ ಗುತ್ತಿಗೆದಾರ ಕೆಲಸ ಮಾಡುವುದಲ್ಲ, ಯಾರಿಗೆ ಗುತ್ತಿಗೆ ಆಗಿದೆ ಪ್ರಶಾಂತ್ ಮಳವಳ್ಳಿ ಅವರು ನಾನು ಈ ಗುತ್ತಿಗೆಯನ್ನ ಮಾಡುವುದಲ್ಲ ಅಂತ ಹೇಳುವಂತ ವಿಚಾರ ಗೊತ್ತಾಗ್ತದೆ. ಮೊದಲಿಗೆ ಇಲಾಖೆಯಿಂದ ಗುತ್ತಿಗೆದಾರ ಪ್ರಶಾಂತಿಗೆ ಇಲಾ ಪಿ ಡಬ್ಲ್ಯೂ ಇಲಾಖೆಯವರು ಒಂದು ನೋಟಿಸ್ ಅನ್ನ ಮಾಡ್ತಾರೆ. ಈ ನೋಟಿಸಿಗೆ ಅವರಲ್ಲಿ ಅವರು ಕ್ಲಿಯರ್ ಆಗಿ ಕೇಳ್ತಾರೆ. ಯಾಕಂತ ಹೇಳಿದ್ರೆ ಅವರಿಗೆ ಟೆಂಡರ್ ಆದ ಒಂದು ಪಾಯಿಂಟ್ ಇಪ್ಪತ್ತು ಕಿಲೋಮೀಟರ್ ಬಿಟ್ಟು ಬದಲಿಗೆ ನಿಗದಿತ ಸರಪಳಿಯನ್ನು ಬಿಟ್ಟು ಬೇರೆ ಜಾಗದಲ್ಲಿ ಕಾಮಗಾರಿಯನ್ನು ಮಾಡ್ತಾ ಇದ್ದೀರಿ ಅಂತ ಹೇಳುವಂತ ಇದಕ್ಕೆ ಉತ್ತರವನ್ನು ಕೊಡಬೇಕು ಅಂತ ಯಾವ ಪಿ ಡಬ್ಲ್ಯೂ ಡಿ ಗುತ್ತಿಗೆದಾರ ಕರಾರು ಪತ್ರವನ್ನು ಮಾಡ್ಕೊಂಡಿದ್ದಾರ ಅವರಿಗೆ ಪ್ರಶಾಂತ್ ಮಳವಳ್ಳಿ ಅವರಿಗೆ ಪಿ ಡಬ್ಲ್ಯೂ ಇಲಾಖೆ ಇವತ್ತು ನೋಟಿಸ್ ಅನ್ನ ಮಾಡ್ತದೆ. ಈ ನೋಟಿಸಿಗೆ ಅವ್ರು ಉತ್ತರವನ್ನ ಕೂಡ ಮಾಡ್ತಾರೆ ಇಲಾಖೆಗೆ. ಆ ಆ ಸರಪಳಿಯಲ್ಲಿ ಕಾಮಗಾರಿ ಮಾಡ್ತಾ ಇರುವಂತದ್ದು ನಾವಲ್ಲ, ನಮ್ಮ ಸಂಸ್ಥೆ ಈ ಸರಪಳಿಯಲ್ಲಿ ಕಾಮಗಾರಿಯನ್ನು ಮಾಡ್ತಾ ಇಲ್ಲ. ನಾವು ನಿಗದಿತ ಸರಪಳಿಯಲ್ಲಿ ಎಲ್ಲಿ ಒಂದು ಪಾಯಿಂಟ್ ಇಪ್ಪತ್ತು ಕಿಲೋಮೀಟರ್ ರಸ್ತೆಯನ್ನು ಅಭಿವೃದ್ಧಿ ಮಾಡಲಿಕ್ಕೆ ಇಲಾಖೆಯಿಂದ ಕರಾರು ಪತ್ರವನ್ನು ಮಾಡಿದೆವ, ಅದೇ ಜಾಗದಲ್ಲಿ ನಾವು ಇಲಾಖೆಯನ್ನ ಈ ರಸ್ತೆಯನ್ನು ಅಭಿವೃದ್ಧಿಯನ್ನ ಮಾಡ್ತಾ ಇದ್ದೇವೆ ಅಂತ ಹೇಳುವಂತ ಉತ್ತರವನ್ನ ಕೂಡ ಇಲಾಖೆಗೆ ಈ ಮುಖಾಂತರ ಪ್ರಶಾಂತ್ ಮಳವಳ್ಳಿ ಅವರು ಕೊಡ್ತಾರೆ. ಅಲ್ಲಿ ಸಾರ್ವಜನಿಕರು ಸ್ಥಳೀಯವಾಗಿ ಇಲಾಖೆಯ ಇಲಾಖೆಯ ಇಂಜಿನಿಯರ್ಸ್ಗೆ ಹೋಗಿ ಆ ಮಾಡಿದಾಗ ಯಾರೋ ಬೇರೆ ವ್ಯಕ್ತಿ, ಮೂರನೇ ಒಬ್ಬ ವ್ಯಕ್ತಿ ಗುತ್ತಿಗೆದಾರ ಬಂದು ಕೆಲಸ ಮಾಡ್ತಾರೆ ಅಂತ ಹೇಳುವಂತ ಗೊತ್ತಾಗ್ತದೆ. ಅಲ್ಲಿ ನೋಡಿದ್ರೆ ನೇರವಾಗಿ ಕಾಂಗ್ರೆಸ್ನ ನಾಯಕರಾಗಿರುವಂತಹ ಮುನಿಯಾಲು ಉದಯ್ ಕುಮಾರ್ ಶೆಟ್ಟಿ ಅವರು ಈ ರಸ್ತೆಯ ಕಾಮಗಾರಿಯನ್ನು ಕೈಗೆತ್ತಿಕೊಂಡದ್ದು ಕಂಡು ಬರ್ತದೆ. ಇದು ನಾನು ಹೇಳುವಂಥದ್ದು KARKALAದಲ್ಲಿ ಕಳೆದ ಎರಡು ವರ್ಷಗಳಿಂದ ಕಾಂಗ್ರೆಸ್ ರಾಜ್ಯದಲ್ಲಿ ಅಧಿಕಾರಕ್ಕೆ ಬಂದ ಮೇಲೆ KARKALAದಲ್ಲಿ ನಡೀತಾ ನಡೀತಾ ಇರುವಂತಹ ದಬ್ಬಾಳಿಕೆ ನೀತಿ, ನಮ್ಮ ಕಾರ್ಯಕರ್ತರ ಮೇಲೆ ನಿರಂತರವಾಗಿ ಮಾಡ್ತಾ ಇರುವಂತಹ ದಬ್ಬಾಳಿಕೆಗಳು, ನಮ್ಮ ಕಾರ್ಯಕರ್ತರ ಮೇಲೆ ನಿರಂತರವಾಗಿ ಮಾಡ್ತಾ ಇರುವಂತಹ ಸುಳ್ಳು ಮೊಕದ್ದಮೆಗಳು, ಅದೇ ರೀತಿ ಇಡೀ ಇಡೀ ತಾಲೂಕಿನಲ್ಲಿ ನನ್ನನ್ನು ಬಿಟ್ಟು ಬೇರೆ ಯಾವ ಪಿ ಡಬ್ಲ್ಯೂ ಡಿ ಗುತ್ತಿಗೆದಾರ ಕೂಡ ಕಾಮಗಾರಿ ಮಾಡಬಾರ್ದು, ಎಲ್ಲ ಕಾಮಗಾರಿ ಕೂಡ ನನ್ನ ಗಮನದಲ್ಲಿ ನಾನೇ ಮಾಡಬೇಕು ಅಂತ ಹೇಳುವಂತ ದುರಂಕಾರದಿಂದ ಇವತ್ತು ಆ ಯಾವ ವರಂಗ ಗ್ರಾಮದಲ್ಲಿ ಪಡುಕೂಡೂರಿನಲ್ಲಿ ಮಾಡ್ತಾ ಇರುವಂತಹ ಕಾಮಗಾರಿಯನ್ನ ಏಕಾಏಕಿಯಾಗಿ ಅವರು ಹೋಗಿ ಅಲ್ಲಿ ರಸ್ತೆ ಆಗಲಿಕ್ಕೆ ಅಗಿಲಿಕ್ಕೆ ಪ್ರಾರಂಭವನ್ನ ಮಾಡ್ತಾರೆ. ಅದು ಕೂಡ ಸಾರ್ವಜನಿಕ ಒಂದು ರಸ್ತೆ, ಒಂದು ಇಲಾಖೆಗೆ ಸೇರಿದಂತ ರಸ್ತೆ ಟೆಂಡರ್ ಆಗದೇ ಇರುವ ಜಾಗದಲ್ಲಿ ಹೋಗಿ ಏಕಾಏಕಿ ಇವರು ಗುತ್ತಿಗೆದಾರವನ್ನ ಕೆಲಸವನ್ನ ಮಾಡ್ಲಿಕ್ಕೆ ಪ್ರಾರಂಭ ಮಾಡ್ತಾರೆ ಅಂತ ಹೇಳಿದ್ರೆ ಇವರಿಗೆ ಯಾರು ಕೇಳುವವರು ಹೇಳೋರು ಇಲ್ವಾ? ಇಲಾಖೆಯವರು ಹಾಗಿದ್ರೆ ಏನ್ ಮಾಡ್ತಾ ಇದ್ದಾರೆ? ನಾನು ಇಲಾಖೆಯವರಲ್ಲಿ ಈ ಮುಖಾಂತರ ಕೇಳಲಿಕ್ಕೆ ಇಷ್ಟಪಡ್ತೇನೆ. ಇದರಲ್ಲಿ ಇವರ ಈ ತರದ ಧೋರಣೆಯನ್ನ ನೋಡಿದ್ರೆ ಇದರೊಟ್ಟಿಗೆ ನೀವು ಕೂಡ ಪಾಲ್ದಾರರಾಗಿದ್ದೀರಾ. ಇಲ್ಲಾದ್ರೆ ಈ ಯಾವ ಕಾಮಗಾರಿಯನ್ನ, ಯಾವ ಸಾರ್ವಜನಿಕ ರಸ್ತೆಯನ್ನ ಸಾರ್ವಜನಿಕ ಆಸ್ತಿ ಪಾಸ್ತಿಗೆ ನಷ್ಟ ಮಾಡ್ತಾ ಇರುವಂತಹ ಈ ವ್ಯಕ್ತಿಯ ಬಗ್ಗೆ ಸೂಕ್ತ ಕ್ರಮವನ್ನ ಯಾಕೆ ನೀವು ಕೈಗೊಳ್ತಾ ಇಲ್ಲ? ಇವರ ಬಗ್ಗೆ ಈಗಾಗಲೇ ನಾವು ಆರೋಪವನ್ನ ಮಾಡ್ತಾ ಇದ್ದೇವೆ. ನೇರವಾಗಿ ಮುನಿಯಾಲ್ ಉದಯಕುಮಾರ್ ಶೆಟ್ಟಿಯವರ ವಾಹನಗಳಲ್ಲಿ ಬಂದಿರುವಂತದ್ದು, ಅವರೇ ಈ ಕೆಲಸವನ್ನ ಮಾಡಿಸ್ತಾ ಇರುವಂತದ್ದು, ಎಲ್ಲ ದಾಖಲೆಗಳು ಕೂಡ ನಮ್ಮಲ್ಲಿ ಇದೆ. ಅಲ್ಲಿ ಯಾವ ವಾಹನಗಳು ಬಂದಿದೆ, ಯಾವ ಜೆ ಸಿ ಬಂದಿದೆ, ಯಾವ ಟಿಪ್ಪರ್ ಬಂದಿದೆ, ಯಾವ ಅಲ್ಲಿ ಯಾರ ಕೆಲಸದವರಲ್ಲಿ ಕೆಲಸ ಕಾಮಗಾರಿಯನ್ನ ಮಾಡ್ಲಿಕ್ಕೆ ಬಂದಿದ್ದಾರೆ, ಇವೆಲ್ಲವೂ ಕೂಡ ದಾಖಲೆಗಳಿವೆ. ಅದರಿಂದ ನೇರವಾಗಿ ನಾವು ಇಲಾಖೆಗೆ ಇದನ್ನ ಆಗ್ರಹವನ್ನ ಮಾಡ್ತಾ ಇರುವಂತದ್ದು, ನೀವು ಈ ಕಾಮಗಾರಿ ಮಾಡ್ತಾ ಇರುವಂತಹ ಮುನಿಯಾಲು ಉದಯಕುಮಾರ್ ಶೆಟ್ಟಿಯವರ ಮೇಲೆ ನೀವು ನೇರವಾಗಿ ಮೊಕದ್ದಮೆಗಳನ್ನ ದಾಖಲಿಸಬೇಕು, ಅಲ್ಲಿ ಅವರ ಬಗ್ಗೆ ಆ ನಷ್ಟವನ್ನ ಅವರಿಂದ ಭರಿಸಬೇಕು ಅಂತ ಹೇಳುವಂತ ಆಗ್ರಹವನ್ನ ಈ ಸಂದರ್ಭದಲ್ಲಿ ನಾವು ಅವರಿಗೆ ಮಾಡ್ತಾ ಇದ್ದೇವೆ. ಸಾರ್ವಜನಿಕ ಆಸ್ತಿ ಪಾಸ್ತಿಗೆ ನಷ್ಟವನ್ನ ಮಾಡಲಿಕ್ಕೆ ಅವರಿಗೆ ಅಧಿಕಾರ ಇದೆಯಾ? ಹಾಗಿದ್ರೆ ಈ ತಾಲೂಕಿನಲ್ಲಿ ನಾನೇ ನಾನು ಹೇಳಿದಾಗೆ ಆಗ್ತದೆ, ಇಲಾಖೆ ಅಧಿಕಾರಿಗಳು ನಾನು ಹೇಳಿದಾಗೆ ಕೇಳಬೇಕು ಅಂತ ಹೇಳುವಂತ ಧೋರಣೆ ಅವರಲ್ಲಿದೆ. ಈ ಧೋರಣೆಯನ್ನು ಅವರು ಬಿಡಬೇಕು. ನಮ್ಗೆ ನಿರಂತರವಾಗಿ ದಬ್ಬಾಳಿಕೆ ರಾಜಕಾರಣವನ್ನ KARKALAದಲ್ಲಿ ಕಳೆದ ಎರಡು ವರ್ಷಗಳಿಂದ ಮಾಡ್ತಾ ಇದ್ದಾರೆ. ಒಂದೇ ಒಂದು ಈ ಸರ್ಕಾರ ಬಂದ ಮೇಲೆ ಅಭಿವೃದ್ಧಿ ಕೆಲಸಗಳಿಗೆ ಇವರ ಕೊಡುಗೆ ಏನೂ ಇಲ್ಲ, ಝೀರೋ. ರಾಜ್ಯದಲ್ಲಿ ರಾಜ್ಯದ ದೊಡ್ಡ ದೊಡ್ಡ ಸಚಿವರುಗಳು ಈ ನಮ್ಮ ಕ್ಷೇತ್ರಕ್ಕೆ ಬಂದರೂ ಕೂಡ ಒಂದೇ ಒಂದು ಮನವಿಯನ್ನ ಕೊಟ್ಟು ಈ ತರ ಅಭಿವೃದ್ಧಿ ಆಗ್ಬೇಕು ಅಂತ ಹೇಳುವಂತ ಒಂದೇ ಒಂದು ಮನವಿಯನ್ನ ಕೂಡ ಈ ಸರ್ಕಾರಕ್ಕೆ ಮಾನ್ಯ ಉದಯಕುಮಾರ್ ಶೆಟ್ಟಿ ಅವರು ಸಲ್ಲಿಸಿಲ್ಲ. ಈ ಸಂದರ್ಭದಲ್ಲಿ ಆಗ್ರಹವನ್ನ ಮಾಡ್ತಾ ಇರುವಂತದ್ದು, ಈ ಯಾವ ಕಾಮಗಾರಿಯನ್ನ ಇವರು ಏಕಾಏಕಿ ಇವರು ಧೋರಣೆಯನ್ನ ಇಟ್ಕೊಂಡು ಮಾಡ್ತಾ ಇದ್ದಾರಾ, ಇದರ ಬಗ್ಗೆ ಸೂಕ್ತ ಕ್ರಮ ಇಲಾಖೆ ಕೈಗೊಳ್ಳಬೇಕು, ಇದರ ಬಗ್ಗೆ ಮೊಕದ್ದಮೆಗಳನ್ನ ದಾಖಲಿಸಬೇಕು, ರಸ್ತೆಯನ್ನ ಸರಿಪಡಿಸಿಕೊಳ್ಬೇಕು ಅಂತ ಹೇಳುವಂತ ವಿಚಾರವನ್ನ ಈ ಸಂದರ್ಭದಲ್ಲಿ ನಾವು ಆಗ್ರಹವನ್ನ ಮಾಡ್ತಾ ಇದ್ದೇವೆ.